ಯಾರೆಲ್ಲ ದೇವರೇ ಇಲ್ಲ, ದೇವರಿದ್ರೂ ದೇವ್ರಿಗೆ ಕಣ್ಣೇ ಇಲ್ಲ ಅಂತ ಹೇಳ್ತೀರೋ ಅವ್ರು ನೋಡಲೇಬೇಕಾದ ವಿಡಿಯೋ ಇದು. ಇವತ್ತು ಈಗ ಅಷ್ಟೇ ನಡೆದ ಪವಾಡನ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಹೌದು, ಈಗ ತಾನೇ ಆಂಜನೇಯನ ಟೆಂಪಲಿಂದ ಬರ್ತಾ ಇದ್ದೀನಿ. ನಾನು ಇವತ್ತು ಬೆಳಗ್ಗೆಯಿಂದ ಮನಸ್ಸು ಸರಿ ಇರಲಿಲ್ಲ, ಕೆಟ್ಟ ಕನಸು ಬಿದ್ದಿತ್ತು. ಅದಕ್ಕೆ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಅನ್ನಿಸ್ತು, ಹೋದೆ. ಏಕೆಂದರೆ ಅವಾಗಿವಾಗ ನಾನು ಹೋಗ್ತಾ ಇರ್ತೀನಿ. ಅದು ರಸ್ತೆ ಬದಿಯಲ್ಲೇ ಇರೋ ಆಂಜನೇಯನ ದೇವಸ್ಥಾನ, ರಸ್ತೆಯಿಂದ ಪಕ್ಕದಲ್ಲೇ ಇದೆ, ಒಳಗೆ ಹೋಗಬೇಕಿಲ್ಲ. ಸ್ಟೆಪ್ಸ್ ರಸ್ತೆ ಪಕ್ಕದಲ್ಲಿ 3 ಸ್ಟೆಪ್ಸ್ ಇದೆ. ಸ್ಟೆಪ್ಸನ್ನು ಹತ್ತಿದ್ರೆ ಸಿಗೋದೇ ಭಗವಂತನ ಮೂರ್ತಿ. ಅಷ್ಟು ಹತ್ತಿರದಲ್ಲಿ ಇರುವಂತಹ ಆಂಜನೇಯ ರಸ್ತೆಗೆ. ಅಲ್ಲಿ ಪಕ್ಕದಲ್ಲೇ ಹೂವಿನ ಅಂಗಡಿಗಳೆಲ್ಲ ಇದೆ. ನಾನು ಅದೇ ಆಂಜನೇಯನ ದೇವಸ್ಥಾನಕ್ಕೆ ಯಾವಾಗಲೂ ಹೋಗ್ತಾ ಇರ್ತೀನಿ. ಅಲ್ಲಿ ಮನಸ್ಸಿಗೆ ಬೇಜಾರಾದಾಗ, ಮನಸ್ಸಿಗೆ ಒಂದು ರೀತಿ ದುಃಖ ಸಂಕಟಗಳಾದಾಗ ಹೋಗಿ ರಾಮನಾಮ ಜಪ ಮಾಡ್ತೀನಿ, ಹನುಮಾನ್ ಚಾಲೀಸ ಹೇಳ್ತೀನಿ, ಹರೇ ಕೃಷ್ಣ ಮಂತ್ರ ಜಪ ಮಾಡ್ತೀನಿ, ಬರ್ತೀನಿ. ಆವಾಗ ನನಗೆ ಮನಸ್ಸಿಗೆ ನಿರಾಳ ಆಗತ್ತೆ ಮತ್ತು ಶಾಂತಿ ಸಿಗತ್ತೆ, ತುಂಬ ನೆಮ್ಮದಿ ಕೂಡ ಸಿಗತ್ತೆ. ಆದರೆ ಇವತ್ತು ನಡೆದ ಪವಾಡ ಏನಂದರೆ, ನನಗೆ ಇದುವರೆಗೂ ಆಗಿರದೇ ಇರುವಂತಹ ಅನುಭವ ಇವತ್ತಾಯಿತು. ಅದೇನು ಅಂದರೆ, ಭಗವಂತ ಇಲ್ಲ ಅಂತ ಯಾರು ಹೇಳ್ತಾರಲ್ಲ, ನಮ್ಮನ್ನು ಪ್ರತಿ ಕ್ಷಣನೂ ಅವನು ಕಾಯ್ತಾನೆ ಇರ್ತಾನೆ. ಪ್ರತಿ ಕ್ಷಣ ಕೂಡ ಅವನೊಬ್ಬ ತಂದೆಯಾಗಿ ಅನ್ನೋದಕ್ಕಿಂತ ಸೇವಕನಾಗಿ ನಮ್ಮ ರಕ್ಷಣೆಗೆ ನಿಂತಿರ್ತಾನೆ ಅನ್ನೋದಕ್ಕೆ ಸಾಕ್ಷಿ ಏನು ಅಂದರೆ, ಇವತ್ತು ನಾನು ರಾಮನಾಮ ಹೇಳ್ತಾ ಇದ್ದೆ, ಹರೇ ಕೃಷ್ಣ ಮಹಾಮಂತ್ರನ ಹೇಳ್ತಾ ಇದ್ದೆ. ನಾನು ಹೇಳ್ಬೇಕಂತ ಅಂದ್ಕೊಂಡಿರೋ ಎಲ್ಲ ಸ್ತೋತ್ರಗಳನ್ನ ಹೇಳಿ ಮುಗಿಸೋವರೆಗೂ, ಹೋಗಿ ಕುತ್ತಾಗಿನಿಂದ ಹಿಡಿದು ಬರುವವರೆಗೂ ಸರಿಸುಮಾರು 1 ಗಂಟೆ ಅಂತಲೇ ಹೇಳ್ಬೋದು. ಆ ಸಂದರ್ಭದಲ್ಲಿ ಅಲ್ಲಿ ಎಷ್ಟು ಸೊಳ್ಳೆಗಳು ಇತ್ತು ಅಂದರೆ, ಮಂದಿರ ಅಂದಾಗ ಹೂಗಳಿರುತ್ತೆ, ಹಣ್ಣುಗಳಿರುತ್ತೆ, ಅಕ್ಕಪಕ್ಕದಲ್ಲಿ ಅಂಗಡಿ ಮತ್ತು ರೋಡ್ ಪಕ್ಕ ಇರೋದ್ರಿಂದ ಅಲ್ಲಿ ತುಂಬ ಸೊಳ್ಳೆಗಳು. ಆದರೆ ಎಷ್ಟು ಸೊಳ್ಳೆಗಳು ನನಗೆ ಶಬ್ದ ಕೇಳಿಸ್ತಾ ಇತ್ತು ಆ ಕಡೆ ಈ ಕಡೆ ಅಂದರೆ, ಆದರೆ ನನ್ನ ಒಂದು ಸೊಳ್ಳೆ ಕೂಡ ಕಚ್ಚಿಲ್ಲ. ಇದು ಎಷ್ಟು ಸತ್ಯ ಅಂದರೆ ನನ್ನ ಕೃಷ್ಣನ ಮೇಲೂ ಸತ್ಯ, ನನ್ನ ಕೃಷ್ಣನೇ ಅದಕ್ಕೆ ಸಾಕ್ಷಿ, ಅಷ್ಟು ಸತ್ಯ. ನನಗನ್ನಿಸ್ತು, ಅಯ್ಯೋ ಇಷ್ಟೊಂದು ಸೊಳ್ಳೆಗಳಿದೆ, ಆದರೆ ನನ್ನನ್ನು ಒಂದು ಕಚ್ಚಿಲ್ವಲ್ಲ ಅಂತ. ಅಂದರೆ ರಾಮನಾಮ ಹೇಳುವಾಗ ಪ್ರಾಣದೇವ ಹನುಮ, ರಾಮ ಬಂಟ, ರಾಮಧೂತ ಹನುಮ ಎಷ್ಟು ಹೇಗೆ ರಕ್ಷಣೆಯನ್ನು ಮಾಡ್ತಿರ್ತಾನೆ ಅಂದರೆ, ನಿಜವಾಗಿ ಇವತ್ತು ಅದರ ಅನುಭವ ನನಗಾಯಿತು. ನಾನು ಸಂಪೂರ್ಣವಾಗಿ ಕಣ್ಣನ್ನು ಮುಚ್ಚಿ ಧ್ಯಾನದಲ್ಲಿ ಕೂತು ರಾಮ ಜಪ ಮಾಡ್ತಾಯಿದ್ದೆ. ಆದರೆ ನನಗೆ ನಿಜವಾಗ್ಲೂ ಅದ್ಭುತವಾದ ಅನುಭವ ನನಗೆ ಇವತ್ತಾಯಿತು. ರಾಮದೂತ ಹನುಮನು ಹೇಗೆಲ್ಲ ನಮ್ಮನ್ನು ರಕ್ಷಿಸ್ತಾನೆ ಅಂತ. ಸೊಳ್ಳೆಗಳಿಂದ ಕಚ್ಚಿಸದೇ ಇರೋ ಹಾಗೆ ನನ್ನ ಸುತ್ತ ಸೌಂಡ್ ಕೇಳ್ತಾ ಇತ್ತು ಸೊಳ್ಳೆಗಳು ಕೂಗೋದು, ಆದರೆ ನನ್ನ ಕಚ್ಚಲೇ ಇಲ್ಲ ಅಂದರೆ ಇದು ಎಂತಹ ವಿಶೇಷ.
ಇದನ್ನು ನಾವು ಯೋಚಿಸಲೇಬೇಕಾದ ವಿಷಯ ಅಲ್ವಾ? ಏನೇನೋ ಮಾಡ್ತಾ ಸಮಯನ ವ್ಯರ್ಥ ಮಾಡ್ತೀವಿ. ಆದರೆ ಕೆಲವೇ ಕೆಲವು ನಿಮಿಷಗಳು, ಒಂದು 45 ಮಿನಿಟ್ಸ್ ಜಪ ಮಾಡಿದ್ನೋ ಏನೋ ಅಷ್ಟೇ, ಅಷ್ಟಕ್ಕೆ ಇಷ್ಟು ದೊಡ್ಡ ಪವಾಡ ಮಾಡಿ ತೋರಿಸ್ತಾನೆ ಅಂದರೆ ನಿತ್ಯ ಭಕ್ತಿನ ಮಾಡಿದ್ರೆ ಇನ್ನು ಎಷ್ಟು ಪರಿಯಾಗಿ ರಕ್ಷಿಸ್ಬೋದು ಅಲ್ವಾ? ಯೋಚನೆ ಮಾಡಿ. ಹರೇ ಶ್ರೀನಿವಾಸ, ಸರ್ವಂ ಶ್ರೀಕೃಷ್ಣ ಅರ್ಪಣಮಸ್ತು. ಇದೊಂದೇ ಅಲ್ಲ, ಇಂಥ ಹಲವಾರು ಪವಾಡಗಳನ್ನ ಮಾಡಿದ್ದಾನೆ. ತುಂಬ ಅದ್ಭುತವಾದ ಪವಾಡಗಳು. ಸೊ ನಿಮ್ಗೆ ಅದು ಕೇಳಬೇಕು ಅಂದರೆ ಖಂಡಿತ ಕಮೆಂಟ್ ಮಾಡಿ, ವಿಡಿಯೋ ಮಾಡಿ ಹಾಕ್ತೀನಿ.